ಕೆಲವೊಂದ್ಸಲ ಒಂದ್ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದ್ಸಲ ಜನವರಿನಲ್ಲಿ ಮಾರ್ತದೆ ಖಂಡಿತ ಮಾರತ್ತಲ್ಲ ಹಂಡ್ರೆಡ್ ಪರ್ಸೆಂಟ್ ಆ ತರ ಏನಾದ್ರು ಈ ವರ್ಷ ಏನಾದ್ರು ಮೂಮೆಂಟ್ ಬರಬಹುದ್ರುತ್ತ ಅಡ್ವಾನ್ಸ್ ಮಂಡಿಯವರೇ ಕೊಟ್ಬಿಡ್ತಾ ಇದ್ರು ನಾರ್ಗಳು ಮಂಡಿ ಅವರೇ ಕೊಟ್ಬಿಡ್ತಾ ಇದ್ರು ಅದ್ ನೋಡ್ತಾ ನೋಡ್ತಾ ಅರೈವಲ್ ಜಾಸ್ತಿ ಹೋಗೋತ್ ಇವಾಗ ಮಂಡಿಯವರು ಅಡ್ವಾನ್ಸ್ ನಿಲ್ಸ್ಬಿಟ್ಟು ರೈತರಿಗೆ ಎಷ್ಟೆಷ್ಟ ಆಗತ್ತೆ ಅಷ್ಟೇ ಮಾಡಿದ್ರೆ ಒಳ್ಳೇದು ಏನಿದೆ ಯಾರೋ ಬರ್ತಾರ ಅಡ್ವಾನ್ಸ್ ಕೊಟ್ಬಿಡ್ತಾರಪ್ಪ ಈ ಮಂಡಿ ಮಾಡೋ ಸೇಲ್ ಅನ್ನೋದೇ ಆಗ್ತಾ ಇಲ್ಲ ಯಾವ್ದೋ ನೂರದ್ರಲ್ಲಿ ಒಂದ್ ಲಾಟ್ ಯಾವ್ದು ಇನ್ನೂರು ಮುನ್ನೂರು ನಾನೂರ ಐವತ್ತು ರೂಪಾಯಿ ಹೋಗ್ಬೋದು ಬಟ್ ನಾಟಿ ಬಿಟ್ಟು ರೈತರ್ ನಾನ್ ಹೇಳೋದೇನಂದ್ರೆ ನಾಟಿ ಯಾವತ್ತಿದ್ರೂ ಎನ್ ಅದಕ್ಕೆ ಬೆಲೆ ಬೆಲೆನೆ ಡಿಮ್ಯಾಂಡ್ ಡಿಮ್ಯಾಂಡ್ ಫ್ಲಾಪ್ ಆಯಿತು ಇಲ್ಲಿ ಕಾಯಿ ಎಲ್ಲ ಔಟ್ ಆಗಿದೆ ನಿಮ್ ಆಂಧ್ರ ಸೈಡು ಇದಾಗ ಹೋಗಿದೆ ಇವಾಗೆ ಅರೈವಲ್ಸ್ ನೋಡ್ತಾ ಇದ್ರೆ ಕಮ್ಮಿ ನೋಡ್ತಾ ಇದ್ರೆ ಡಿಮ್ಯಾಂಡ್ ತಮಿಳ್ನಾಡ್ ಸೈಡು ಎಲ್ಲ ಮೊನ್ನೆ ಎಲ್ಲಾ ಸೈಕ್ಲೋನ್ ಬಂದಿ ಇದು ಮಳೆಗಲ್ಲಿ ಬಿದ್ದೆ ಎಲ್ಲಾ ವಾಶ್ಔಟ್ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ಟಮೋಟೋ ರೀ ನಾವು ಈ ಚಾನಲ್ ನ ವೀಕ್ಷಕರಿಗೆ ಫಾರ್ಮರ್ಸ್ ಕಾರ್ನರ್ ಕಡೆಯಿಂದ ಮತ್ತೆ ಅಗ್ರಿಟೆಕ್ ಕನ್ನಡ ಚಾನೆಲ್ ಕಡೆಯಿಂದ ನಮ್ಮ ವೀಕ್ಷಕರಿಗೆ ಇವತ್ತು ಅದ್ಭುತವಾದ ವಿಡಿಯೋ ಅಂತಾನೆ ಹೇಳ್ಬೋದು ಕಾರಣ ಅಂದ್ರೆ ಟೊಮೊಟೊ ಮಾರ್ಕೆಟ್ ಗೊತ್ತಿರಬಹುದು ಟೊಮೊಟೊ ಮೇನ್ ಕ್ರಾಪ್ ಇವತ್ತು ಕೋಲಾರ ಎ ಪಿ ಎಂ ಸಿ ಮಾರ್ಕೆಟ್ ರೈತರು ಎಲ್ಲ ಒಂದ್ ಕಡೆ ಎಡಗುತ್ತಾ ಇದಾರೆ ಅನ್ಸ್ತದ ಯಾಕಂತ ಹೇಳಿದ್ರೆ ಚೆನ್ನಾಗಿ ಬೆಳೆನ ಮಾಡಿ ಕಾಯಿನ ಎತ್ಕೊಂಡ್ಬಂದು ಮಾರ್ಕೆಟ್ಗೆ ಹಾಕೋಷ್ಟಲ್ಲ ಆ ಕಾಯಿಗೆ ಕ್ವಾಲಿಟಿ ಅನ್ನೋದು ಇರೋದಿಲ್ಲ ಇಲ್ಲ ಕಲರ್ ಡಿಫ್ರೆನ್ಸ್ ಇರ್ತದೆ ಇಲ್ಲ ಕಾಯಿ ಮೆತು ಇರ್ತದೆ ಸೊ ಈ ಎಲ್ಲ ತೊಂದರೆಗಳು ಯಾವ ರೀತಿ ಇದೆ ಮತ್ತೆ ಯಾವ ವೆರೈಟಿಗಳು ಬೆಳೆದ್ರೆ ನಮ್ಮ ಕೋಲಾರ ಮಾರ್ಕೆಟ್ಗೆ ಸೂಕ್ತವಾಗಿರ್ತದೆ ಅಂತ ಹೇಳ್ಬಿಟ್ಟು ಎಸ್ ಕೆ ಎಸ್ ಮಂಡ್ಯ ಮಾಲೀಕರಾದಂತ ಸಾರ ಹತ್ರ ಮಾತಾಡೋಣ ಸರ್ ನಿಮ್ಮ ಹೆಸರು ಎಸ್ ಕೆ ಎಸ್ ಕಿಸಾನ್ ಟೊಮೆಟೋ ಮಂಡಿ ಇದು ಸದಾ ಈಗ ಬಂದು ನೀವು ದಿನ ಪ್ರತಿನಿತ್ಯ ಬಂದು ಟೊಮೊಟೊ ತಲೆಗಳನ್ನ ನೋಡ್ತಾ ಇರ್ತೀರ ಈಗ ಅಂತ ಹೇಳಿದ್ರೆ ಈಗ ಒಂದು ಸಿಂಪಲ್ ಆಗಿ ಒಂದು ಕೆಲವೊಂದು ವೆರೈಟಿಗಳ ಬಗ್ಗೆ ರೈತರು ತಗೊಂಬಂದು ರೇಟ್ ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರ್ ಮಾಡ್ಕೊಂಡು ಹೋಗಿರೋದು ಉಂಟು ಸೊ ಅದಕ್ಕೆ ಸರ್ ಈಗ ಮಳೆಗಾಲದ ಈಗ ಮಳೆಗಾಲ ನಡೀತಾ ಇರೋದು ಮಳೆಗಾಲದ ವಿಚಾರಕ್ಕೆ ಬಂದಾಗ ಯಾವ್ಯಾವ ತಳಿ ಚೆನ್ನಾಗಿ ಓಡುತ್ತೆ ಸರ್ ನಮ್ಮ ಕೋಲಾರ ಮಾರ್ಕೆಟ್ ಅಲ್ಲಿ ಸರ್ ಇವಾಗ ಬರ್ತಾ ಇರೋ ಕ್ವಾಲಿಟೀಸ್ ಬಟ್ ಹಂಡ್ರೆಡ್ ಪರ್ಸೆಂಟ್ ಚೋರ್ ಅಂದ್ರೆ ಸಾಹು ಬಿಟ್ರೆ ಯಾವ್ದು ನಂಬರ್ ಒನ್ ಇಲ್ಲ ಬಟ್ ಮಳೆಗೆ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ ಟೈಮ್ ಅಲ್ಲಿ ಇವಾಗ ಜೈ ಹೋ ಅನ್ನೋದು ಸೂಪರ್ ಕ್ವಾಲಿಟಿ ಬರ್ತಾ ಇದೆ ಬಟ್ ಇವಾಗ ಸದ್ಯಕ್ಕೆ ಅದು ಅಧಿರಾಜ್ ಕಂಪ್ನಿ ಅಧಿರಾಜ್ ಅಂತ ಕಾಯಿ ಬಂದ ಬಿಟ್ಟಿದ್ದಾರೆ ನಾರ್ ಬಿಟ್ಟಿದ್ದಾರೆ ಅದರಿಂದ ರೈತರಿಗೆ ಜಾಸ್ತಿ ಲಾಸ್ ಆಗಿದೆ ಮಳೆಗೆ ಸೆಟ್ ಆಗತ್ತೆ ಅಂತ ಅವ್ರು ಬಿಟ್ಟಿದ್ದು ಬಟ್ ಮಳೆಗೆ ಏನು ಸೆಟ್ ಆಗಿಲ್ಲ ಅದು ಎಲ್ಲಾ ಕಾಯಿ ಡ್ಯಾಮೇಜ್ ಬರ್ತಾ ಇರೋದು ರೈತರಿಗೆ ಜಾಸ್ತಿ ನಷ್ಟ ಆಗ್ತಾ ಇರೋದು ಅದೇ ಅಧಿರಾಜ್ ಅಂತ ನಾರ್ ಆಗಿಬಿಟ್ಟೆ ಜಾಸ್ತಿ ಪ್ರಾಬ್ಲಮ್ ಎಲ್ಲಾ ಜಾಗ ಅದೇ ಯಾವ ಜಾಗು ಚಿಕ್ ಚಿಕ್ ಮಾರ್ಕೆಟ್ ಗಳಿಗೆ ಬೇರೆ ಕಡೆ ಒಂದು ಡಿಸ್ಟಿಕ್ ಮಾಡಿದ್ರೆ ಕೋಲಾರ ಮಾರ್ಕೆಟ್ ಅಲ್ಲಿ ಪಕ್ಕ ಕ್ವಾಲಿಟಿ ಇರಲೇಬೇಕು ಅಂತ ಯಾಕೆ ಹೇಳ್ತಾರೆ ಸರ್ ಅದ್ರ ಬಗ್ಗೆ ಏನಾದ್ರು ಕ್ವಾಲಿಟಿ ಬಗ್ಗೆ ಅಂದ್ರೆ ಯಾಕಂದ್ರೆ ಕೋಲಾರ್ ಪೂರ್ತಿ ವರ್ಲ್ಡ್ಗೆ ನಂಬರ್ ಪೂರ್ತಿ ಏಷ್ಯಾಗೆ ನಂಬರ್ ಒನ್ ಬಂದ್ಬಿಟ್ಟು ನಾಸಿಕ್ ಸೆಕೆಂಡ್ ಬಂದ್ಬಿಟ್ಟು ಕೋಲಾರ ಮಾರ್ಕೆಟ್ ಯಾಕಂದ್ರೆ ದಿಲ್ಲಿ ಒರಿಸ್ಸಾ ಬಿಹಾರು ಥ್ರೂಔಟ್ ಇಂಡಿಯಾ ಎಲ್ಲರು ಇಲ್ಲಿ ಬಂದೇ ಬರ್ತಾರೆ ಕೋಲಾರಲ್ಲಿ ದೂರ ದೂರಕ್ಕೆ ನಮಗೆ ಸಾಗಾಟ ಮಾಡೋದಕ್ಕೆ ಒಂದು ಕ್ವಾಲಿಟಿ ಅನ್ನೋದು ಪಕ್ಕ ಇಂಪಾರ್ಟೆಂಟ್ ಹಂಡ್ರೆಡ್ ಪರ್ಸೆಂಟ್ ಕೋಲಾರಲ್ಲಿ ಇಲ್ಲಿ ಇರೋ ಅರೈವಲ್ಸ್ ಎಲ್ಲೂ ಇಲ್ಲ ಸೋಲಾರ್ ಅಲ್ಲಿ ಇಳಿಯೋದು ಯಾಕಂದ್ರೆ ಎಲ್ಲಿ ಕ್ವಾಲಿಟಿ ಬೇಕಂದ್ರೆ ಇಲ್ಲಿ ಸಿಕ್ಬಿಡತ್ತೆ ನಿಮ್ಗೆ ಇಂಟರ್ನ್ಯಾಷನಲ್ ಲೆವೆಲ್ ಇವಾಗ ಬಾಂಗ್ಲಾದೇಶ್ಗೂ ಹೋಗುತ್ತೆ ದುಬೈಗ್ ಹೋಗುತ್ತೆ ಪಾಕಿಸ್ತಾನದು ಸದ್ಯಕ್ ನಿನ್ಸ್ ಬಿಟ್ಟಿದ್ದಾರೆ ಪುಲ್ವಾಮಾ ಅಟ್ಯಾಕ್ ಆಗಿದ್ಮೇಲೆ ಅಲ್ಗೂ ಹೋಗ್ತಾ ಇತ್ತು ನಂಬರ್ ಒನ್ ಕ್ವಾಲಿಟಿ ಇವಾಗ ಅವ್ರಿಗೆ ಬರೀ ನಾವು ಪಾಕಿಸ್ತಾನ ಅವ್ರಿಗೆ ಕಾಯಿ ಕೊಡ್ತಾ ಇಲ್ಲ ಅಂತ ಅಲ್ಲಿ ಐನೂರ ರೂಪಾಯಿ ಕೆಜಿ ನಡೀತಾ ಇದೆ ಒಂದು ಕೆಜಿ ಒಂದ್ ಕೆಜಿ ಐನೂರ ರೂಪಾಯಿ ಟೊಮಾಟೊ ಪಾಕಿಸ್ತಾನ ಅಲ್ಲಿ ಜಸ್ಟ್ ಬಿಕಾಸ್ ನಾವು ಇಂಡಿಯಾ ಅವರು ಅವ್ರಿಗೆ ಟೊಮಾಟೊ ಕೊಡ್ತಾ ಇಲ್ಲ ಇದೊಂದು ಮುಖ್ಯವಾಗಿ ನೋಡಿ ಸರ್ ದೇಶ ಪ್ರೇಮ ಅನ್ನೋದು ನಾವು ಹೋಗಿ ಬಾರ್ಡ್ರಲ್ಲಿ ಸೈನಿಕರಾಗಿ ಅಂತ ಮಾಡೋಕೆ ಅನ್ನೋ ಅವಶ್ಯಕತೆ ಇಲ್ಲ ಇಲ್ಲಿಂದನು ಬೇಕಾದ್ರೆ ಅಲ್ಲಿ ಆಪರೇಟ್ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಟೊಮೊಟೊ ಕಳ್ಸಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ನೋಡಿ ಪ್ರೈಸಸ್ ಎಷ್ಟು ರೇಂಜ್ ಇದೆ ಅಂತ ಹೇಳ್ಬಿಟ್ಟು ಸರ್ ಅಂತ ಇದು ಸಂಪಾದನೆ ಬೇಡ ಓಕೆ ಸರ್ ಸೂಪರ್ ಸರ್ ಈಗ ನೋಡಿದ್ರಲ್ಲ ಸ್ನೇಹಿತರೆ ಇದು ಬಂದು ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಗಳಿಗೆ ನಾವು ಪಾರ್ಸಲ್ ಮಾಡೋ ಕಾರಣಕ್ಕೆ ಕ್ವಾಲಿಟಿ ಪಕ್ಕ ಇರ್ಲೇಬೇಕಂತ ಹೇಳ್ತಾರೆ ಪ್ರಮುಖವಾಗಿ ಸಾರ್ ಹೇಳೋ ಪ್ರಕಾರ ಸಾಹೋ ಬಂದು ಟಾಪ್ ನಾಚ್ ಆಗಿರ್ತದೆ ಮಾರ್ಕೆಟಿಂಗ್ ವಿಚಾರದಲ್ಲಿ ಮತ್ತೆ ಬಂದು ಈಗ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಬಂದು ಜೈಹೋ ಹೇಳ್ತಿದ್ದಾರೆ ಸರ್ ನಾಟಿ ವಿಚಾರಕ್ಕೆ ಬಂದಾಗ ಸಾಹೋ ಜೈಹೋ ಆಯ್ತು ಇನ್ ಇಲ್ವಾ ಸರ್ ಚೈತನ್ಯ ಚೈತನ್ಯ ಆಮೇಲೆ ನಿಮ್ಗೆ ಇವಾಗ ಆಂಧ್ರ ಸೈಡ್ ಕಮ್ದೂರು ಅನಂತ್ಪುರು ಕಲ್ಯಾಣದುರ್ಗ ಅಲ್ಲೆಲ್ಲಾ ನಿಮ್ಗೆ ಇದು ಚಾಂಪಿಯನ್ ಅಂತ ಬಂದಿದೆ ಚಾಂಪಿಯನ್ ನಾಟಿ ಆ ನಾಟಿ ಚೆನ್ನಾಗಿ ಬರ್ತಾ ಇದೆ ಅದ್ ಕೂಡ ಇನ್ನೊಂದು ಸೀಡ್ಗೆ ಯಾರು ಹೋಗ್ಲೇ ಬರ್ ಸರ್ ಸಿ ಟೊಮಾಟೋ ಸೇಲ್ ಅನ್ನೋದೇ ಆಗ್ತಾ ಇಲ್ಲ ಯಾವ್ದೋ ನೂರದ್ರಲ್ಲಿ ಒಂದ್ ಲಾಟ್ ಯಾವ್ದೋ ಇನ್ನೂರು ಐವತ್ ರೂಪಾಯಿ ಹೋಗ್ಬೋದು ಬಟ್ ನಾಟಿ ಬಿಟ್ಟು ರೈತರಿಗೆ ನಾನ್ ಹೇಳೋದೇನಂದ್ರ ನಾಟಿ ಯಾವತ್ತಿದ್ರೂ ಅದಕ್ಕೆ ಬೆಲೆ ಬೆಲೆನೆ ಡಿಮ್ಯಾಂಡ್ ಡಿಮ್ಯಾಂಡ್ ಸೀಡ್ ಗೆ ಡಿಮ್ಯಾಂಡ್ ಇಲ್ಲ ಯಾಕಂದ್ರೆ ಫಸ್ಟ್ ಏನ್ ಆಗ್ತಾ ಇತ್ತು ಕಲ್ಕತ್ತಾ ಅವರು ಬಾಂಗ್ಲಾದೇಶ್ ಅವರು ಎಲ್ಲಾರು ಸೀಡ್ ಬಿಟ್ಟು ಯಾವ್ದು ಇದಿಲ್ಲ ಇವಾಗ ನಾಟಿ ರುಚಿ ಅವ್ರಿಗೂ ಸಿಕ್ಬಿಟ್ಟಿದೆ ಡಿಮ್ಯಾಂಡ್ ಅನ್ನೋದಿಲ್ಲ ನಮ್ಮ ಆಂಧ್ರ ತಮಿಳುನಾಡಲ್ಲಿ ನಾಟಿ ಹೆಂಗ್ ಯೂಸ್ ಮಾಡ್ತಾರೋ ಇವಾಗ ಆ ಕಡೆ ಎಲ್ಲಾ ಸೈಡ್ ಥ್ರೂಔಟ್ ವರ್ಲ್ಡ್ ಇವಾಗ ನಾಟಿ ಫೇಮಸ್ ಆಗೋದು ಹೈಬ್ರಿಡ್ ಬಂದು ಎಲ್ಲ ಶಾಪಿಂಗ್ ಮಾಲ್ ಗಳಿಗೆ ಅಂತದಕ್ಕಿಂತ ಸ್ವಲ್ಪ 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 ಹೋಟೆಲ್ಸ್ ಗೆ ಎಲ್ಲ ಬಟ್ ಮ್ಯಾಕ್ಸಿಮಮ್ ಹೋಗ್ತಾ ಇರೋದೇ ನಾಟಿ ಓಕೆ ಯಾರೋ ಒಬ್ರು ಬಂದ್ಬಿಟ್ಟು ತಗೊಂಡ್ ಬಿಡ್ತಾರೆ ಅದ್ ಈಗ ಸರ್ ಈಗ ಇವತ್ತಿನ ಪ್ರೈಸ್ ಪ್ರೈಸ್ಗೆ ವಿಚಾರಕ್ಕೆ ನೋಡೋದಾದ್ರೆ ನೆನ್ನೆ ಕಂಪೇರ್ ಮಾಡಿದ್ರೆ ಇವತ್ತೊಂದು ಸ್ವಲ್ಪ ಕಡಿಮೆ ಅನ್ಸುತ್ತೆ ಕರೆಕ್ಟ್ ಆಗ್ತದೆ ಸ್ವಲ್ಪ ಯಾಕಂದ್ರೆ ಅರೈವಲ್ ಸ್ವಲ್ಪ ಜಾಸ್ತಿ ಆಗಿದೆ ಅರೈವಲ್ಸ್ ಇವತ್ತು ಜಾಸ್ತಿ ಇದೆ ಅದಕ್ಕೋಸ್ಕರ ಒಂದೆಷ್ಟು ಐವತ್ತು ರೂಪಾಯಿ ವ್ಯತ್ಯಾಸ ಅಷ್ಟೇ ಅಷ್ಟೇ ಬಟ್ ಆವರೇಜ್ ನೋಡಿದ್ರೆ ಇವತ್ತು ಚೆನ್ನಾಗಿ ಹೋಗಿದೆ ಅವ್ರೆ ಯಾಕಂದ್ರೆ ಇನ್ನೂರು ಇನ್ನೂರ ಇಪ್ಪತ್ತಿಂದ ಮುನ್ನೂರ ಎಂಬತ್ತು ಮೊನ್ನೆ ಎಲ್ಲ ಏನಾಗುತ್ತೆ ನೂರು ಕಾಯ್ತು ಬಟ್ ಇವತ್ತು ಸ್ಟಾರ್ಟಿಂಗ್ ಪ್ರೈಸ್ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಮೇಲೆನೇ ಹೋಗಿದೆ ಇವತ್ತಿನ ಬಜಾರ್ ಒಳ್ಳೇದು ಎಲ್ಲಾ ರೈತರಿಗೂ ಸ್ವಲ್ಪ ಇದಾಗಿದೆ ಬಂದಾಗ ಈಗ ವೈರಸ್ ತೊಂದರೆಗಳು ಜಾಸ್ತಿ ಇದೆ ಯಾವ ವೆರೈಟಿ ಬೆಳೆದ್ರೆ ಸಮ್ಮರ್ ಅಲ್ಲಿ ರೈತರಿಗೆ ಇದಾಗಬಹುದು ಸರ್ ಸರ್ ಸಾವು ಬಿಟ್ರೆ ಯಾವ್ದು ಇಲ್ಲ ಸಾಹುನೇ ಸಾಹು ಮೂವಿನೂ ಕ್ಲಿಕ್ ಆಯಿತು ಸಾಹು ಟಮಾಟೋನು ಕ್ಲಿಕ್ ಆಗಿದೆ ಸಾಹು ಮೂವಿನೂ ಕ್ಲಿಕ್ ಆಗಿದೆ ಸಾಹು ಟಮಾಟಾನು ಕ್ಲಿಕ್ ಆಗಿದೆ ಬೇಕ ಸ್ಟಾರ್ಟ್ ಮಾಡ್ತಾ ಸರ್ ಈಗ ಬಂದು ದೀಪಾವಳಿ ಟೈಮ್ಗೆ ಒಂದ್ ಸ್ವಲ್ಪ ಯಾವಾಗೂ ಅಷ್ಟೇ ಒಂದ್ ಸ್ವಲ್ಪ ಮಾರ್ಕೆಟ್ ರೈಸ್ ಆಗುತ್ತೆ ಅಂತ ಕನ್ಫರ್ಮೇಶನ್ ಇತ್ತು ಅದ್ರ ಪ್ರಕಾರ ಒಂದ್ ಸ್ವಲ್ಪ ಮೂಮೆಂಟ್ ಬಂದಿದೆ ಈಗ ಒಂದು ಕೆಲವೊಂದ್ಸಲ ಒಂದ್ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದ್ಸಲಿ ಜನವರಿನಲ್ಲಿ ಮಾರ್ತದೆ ಖಂಡಿತ ಮಾರ್ತಲ್ಲ ಆ ತರ ಏನಾದ್ರು ಈ ವರ್ಷ ಏನಾದ್ರು ಮೂಮೆಂಟ್ ಬರಬಹುದ್ ಒಂದ್ ಗೆಸ್ ಇದೆಯಾ ಸರ್ ನಿಮಗೆ ಸರ್ ಇಪ್ಪತ್ ಮೂರಲ್ಲಿ ಆಗಿತ್ತು ಇದು ವರ್ಷ ಮುಂಚೆ ಹಿಂಗೆ ಡಿಮ್ಯಾಂಡ್ ಆಗಿತ್ತು ಇವಾಗ ಸದ್ಯಕ್ಕೆ ಬಿದ್ದಿರೋ ಮಳೆಗಳನ್ನ ನೋಡಿದ್ರೆ ನಿಮ್ ಮೈಸೂರು ಫ್ಲಾಪ್ ಆಯಿತು ಇದ್ದಿದ ಕಾಯಿ ಎಲ್ಲ ವಾಶ್ಔಟ್ ಆಗಿದೆ ನಿಮ್ಮ ಆಂಧ್ರ ಸೈಡು ಇದಾಗ ಹೋಗಿದೆ ಇವಾಗ ಅರೈವಲ್ಸ್ ನೋಡ್ತಾ ಇದ್ರೆ ಕಮ್ಮಿ ನೋಡ್ತಾ ಇದ್ರೆ ಡಿಮ್ಯಾಂಡ್ ತಮಿಳ್ನಾಡು ಸೈಡು ಎಲ್ಲಾ ಮೊನ್ನೆ ಎಲ್ಲಾ ಸೈಕ್ಲೋನ್ ಬಂದಿ ಇದು ಮಳೆಗಳು ಬಿದ್ದು ಎಲ್ಲಾ ವಾಶ್ ಔಟ್ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ಟೊಮ್ಯಾಟೊ ರೇಟ್ ರೈಟ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಸರ್ ಈಗ ಇನ್ನೊಂದು ಹೇಳೋದಾದ್ರೆ ಸ್ವಲ್ಪ ರೈತರಿಗೆ ಏನಾದ್ರು ನೀವು ಹೇಳೋದಾದ್ರೆ ಯಾವ ತರ ಬೆಳೆದ್ರೆ ಟೊಮೊಟೊ ಯಾವಾಗ ಒಂದ್ ಸ್ವಲ್ಪ ರೇಟ್ ಸಿಗಬಹುದು ಸರ್ ಈಗ ಕೆಲವೊಬ್ಬ ರೈತರು ಏನ್ ಮಾಡ್ತಾರೆ ಒಂದ್ ಹತ್ತು ಎಕರೆ ಇದೆ ಅಂದ್ರೆ ಹತ್ತು ಎಕರೆ ಟೊಮೊಟೊ ಹಾಕ್ಬಿಡ್ತಾರೆ ಸೊ ತರ ಅಲ್ದಿರ ಒಂದ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ರೆ ಯಾವಾಗ ಒಂದು ಒಳ್ಳೆ ರೇಟ್ ಅನ್ನೋದು ಸಿಗಬಹುದಾ ಸರ್ ಆವರೇಜ್ ಅನ್ನೋದು ಇರಬೇಕು ಇವಾಗ ದೊಡ್ಡ ದೊಡ್ಡ ರೈತರು ಯಾರ್ಯಾರು ನೂರ್ ನೂರ್ ಎಕರೆ ಮಾಡ್ಬಿಡ್ತಾರೆ ಒಂದ್ ಆವರೇಜ್ ರೈತರು ಮನೆ ಎಲ್ಲಾ ರೇಟ್ ಗಳ್ ನೋಡ್ಬಿಟ್ಟು ಏನಾಯ್ತಂದ್ರೆ ನನ್ನ ನಾನ್ ಮಾಡ್ತಾ ಇರೋದು ಯಾರನ್ನ ರೈತರು ಐದು ಎಕರೆ ಮಾಡಿದ್ರೆ ಅವ್ರ ಹತ್ರ ಕೂಲಿ ಮಾರೋರು ಎರಡು ಎಕರೆ ಮಾಡಿದಾರೆ ಹಂಗೆ ಕೂಲಿ ಅವರು ಡಿಮ್ಯಾಂಡ್ ರೈತರದ್ದು ಅರೈವಲ್ ಜಾಸ್ತಿ ಮಾರ್ಕೆಟ್ ಅಲ್ಲಿ ಸರ್ಕ್ ನೋಡ್ಬಿಟ್ರೆ ವ್ಯಾಪಾರಸ್ಥರು ಇನ್ನ ಡೌನ್ ಕರೀತಾರೆ ಡಿಮ್ಯಾಂಡ್ ಎಷ್ಟಿದ ಅವಾಗೆ ರೇಟ್ ಇಲ್ಲ ಅಂದ್ರೆ ಏನು ನೀವ್ ಒಂದು ಸ್ವಲ್ಪ ಇವಾಗ ಹತ್ತು ಎಕರೆ ಇದೆ ಅಂತ ಹೇಳಿದ್ರೆ ಒಂದ್ ಎರಡು ಎಕರೆ ಒಂದು ಟೊಮೊಟೊ ಮಾಡ್ಕೊಂಡು ಇನ್ನು ಉಳಿದ್ ಬೇರೆ ಬೇರೆ ಆವರೇಜ್ ಸರ್ ಒಂದು ಏನಾಗಿದೆ ಅಂದ್ರೆ ರೈತರಲ್ಲೂ ಕಾಂಪಿಟೇಷನ್ ಆಗೋಗಿದೆ ಕಾಂಪಿಟೇಷನ್ ಹೆಂಗಾಗ್ತೈತಂತೆ ಫಸ್ಟ್ ಅಡ್ವಾನ್ಸ್ ಮಂಡಿಯವರೇ ಕೊಟ್ಬಿಡ್ತಾ ಇದ್ರು ನಾರ್ಗಳು ಮಂಡಿ ಅವರೇ ಕೊಟ್ಬಿಡ್ತಾ ಇದ್ರು ಅದ್ ನೋಡ್ತಾ ನೋಡ್ತಾ ಅರೈವಲ್ಸ್ ಜಾಸ್ತಿ ಆಗೋಯ್ತು ಇವಾಗ ಮಂಡಿಯವರು ಅಡ್ವಾನ್ಸ್ ನಿಲ್ಸ್ಬಿಟ್ಟು ರೈತರಿಗೆ ಎಷ್ಟೆಷ್ಟ್ ಆಗತ್ತೆ ಅಷ್ಟೇ ಮಾಡಿದ್ರೆ ಒಳ್ಳೇದು ರೈತರಿಗೆ ಏನಿದೆ ಯಾರೋ ಬರ್ತಾರ ಅಡ್ವಾನ್ಸ್ ಕೊಟ್ಬಿಡ್ತಾರಪ್ಪ ಈ ಮಂಡಿಯವರು ನಾನ್ ಲಕ್ಷ ಖರ್ಚು ಮಾಡಿ ಅವ್ರ್ಲೂ ಎರಡು ಲಕ್ಷ ಕೊಡ್ತಾರೆ ಇನ್ನ ಜಾಸ್ತಿ ಮಾಡ್ಬೋದಂತ ನಾನ್ ಹೇಳೋದ್ ಏನಂದ್ರೆ ಮಂಡಿಯವ್ರಿಗೆ ಎಷ್ಟು ಅವ್ರಿಗೆ ಬೇಕಾಗಿದೆ ಒಂದು ಕೂಲಿಯವ್ರ ಲೆಕ್ಕಾಚಾರಿಗೆ ಇವಾಗ ಕೂಲಿಯವ್ರಿಗೆ ಇಪ್ಪತ್ತು ಸಾವಿರ ಬೇಕು ಮೂವತ್ತು ಸಾವಿರ ಬೇಕು ಅಂತ ಲೆಕ್ಕದಲ್ಲಿ ಅವ್ರಿಗೆ ಕೊಟ್ರೆ ಡಿಮ್ಯಾಂಡ್ ಅನ್ನೋದು ಇರುತ್ತೆ ಓಕೆ ಸರ್ ಈಗ ನಮ್ ಕಡೆ ಬಂದು ಒಂದ್ ಸ್ವಲ್ಪ ಪ್ರೈಸ್ ಜಾಸ್ತಿ ಆಗಿದ ತಕ್ಷಣ ಸ್ವಲ್ಪ ಆಂಧ್ರ ಈ ಕಡೆಯಿಂದ ಎಲ್ಲ ಬಂದು ಟೊಮೊಟೊ ಇಲ್ಲಿಗೆ ಬರುತ್ತಲ್ವ ಸರ್ ಸೊ ಇದರಿಂದ ಏನಾದ್ರು ನಮ್ಮ ಲೋಕಲ್ ರೈತರ್ಗೇನಾದ್ರು ಹೊಡೆತ ಬೀಳುತ್ತಾ ಅಂತ ಸರ್ ಅದು ಬೀಳಲ್ಲ ಯಾಕಂದ್ರೆ ಇವಾಗ ಎಕ್ಸ್ಪೋರ್ಟ್ ನಮ್ದು ಆಂಧ್ರ ಸೈಡ್ ಅಂತಲ್ಲ ಇವಾಗ ನೋಡ್ತಾ ಇರೋ ಡಿಮ್ಯಾಂಡ್ ನೋಡಿದ್ರೆ ನಿಮಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೊಂದರಲ್ಲಿ ಇಂದೂರಿಂದ ಟೊಮಾಟೊ ಬಂದಿತ್ತು ಅಂತ ಟೈಮಲ್ಲಿ ಏನ್ ಮಾಡಿದ್ರು ಇಲ್ಲಿ ಲೋಕಲ್ ರೈತರು ಅವ್ರ ಟೊಮಾಟೊ ಇಲ್ಲಿ ಇಳಿಸಬಾರ್ದು ಅಂದ್ರು ಆಮೇಲೆ ಇಂದೋರ್ ಮಾರ್ಕೆಟ್ ಅವ್ರು ಏನ್ ಹೇಳಿದ್ರು ನಾಳೆ ದಿವಸ ನಾವ್ ಕೋಲಾರಲ್ಲಿ ಅಲ್ಲಿ ಒಂದ್ ಟೊಮೆಟೊ ಲೋಡಿಂಗ್ ಮಾಡಲ್ಲ ಹಾ ಈಗ ಆ ರೀತಿ ನಾವ್ ಮಾಡಕ್ ಆಗೋದಿಲ್ಲ ಆಗೋದೇ ಇಲ್ಲ ಓಕೆ ಸರ್ ಈಗ ಇನ್ನೊಂದು ಚಿಕ್ಕ ಕ್ವೆಶನ್ ಈಗ ಟೊಮೊಟೊ ಅನ್ನೋದು ನೀವು ತಗೊಂಡಾಗ ಏನೆಲ್ಲ ಕ್ವಾಲಿಟಿಗಳನ್ನ ಚೆಕ್ ಮಾಡ್ತೀರಾ ಸರ್ ಈಗ ಒಂದು ಟೊಮೊಟೊ ಪಾರ್ಸಲ್ ಗೆ ಪಕ್ಕ ಇರ್ಬೇಕಂತ ಹೇಳಿದ್ರೆ ಏನೇನ್ ಕ್ವಾಲಿಟಿ ಸರಿ ಇವಾಗ ನೋಡ್ರಿ ದ್ವಾರಿ ಇದ್ರೆ ಎಕ್ಸ್ಪೋರ್ಟ್ ಆಗತ್ತೆ ಮೂರ್ ದಿನ ನಾಲ್ಕ್ ದಿನ ತಡಿಯತ್ತೆ ಸ್ವಲ್ಪ ಮೀಡಿಯಂ ದ್ವಾರ ದ್ವಾರಿ ಇರಬೇಕು ಇದು ಜಾಸ್ತಿ ಇರಡ ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಎರಡು ದಿನ ಇದೆಲ್ಲ ತಮಿಳ್ನಾಡು ನಮ್ ಅಕ್ಕ ಪಕ್ಕ ಎಲ್ಲೇ ನಾಳೆ ಸಾಯಂಕಾಲ ಇಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ಹೋಗ್ಬಿಟ್ಟು ಸೇಲ್ ಆಗೋಗಿ ಇಷ್ಟೇ ಇದು ದ್ವಾರು ಇದ್ ಮಾಡ್ಕೊಂಡ್ ಬಂದ್ರೆ ಎಕ್ಸ್ಪೋರ್ಟ್ ಮೂರ್ ನಾಲ್ಕು ಮೂರ್ ದಿನ ನಾಲ್ಕು ದಿನ ಆಗುತ್ತೆ ಈ ಕಲರ್ ಹಾಫ್ ಕಲರ್ ಹಾಫ್ ಕಲರ್ ಇಲ್ಲ ಅಂದ್ರೆ ಇದು ದ್ವಾರ ಓಕೆ ಸರ್ ಇದನ್ನ ಹೊರತುಪಡಿಸಿ ಈಗ ಇನ್ನೊಂದು ಸರ್ ಅದೇ ರೋಸ್ ಕಲರ್ ಹಾಫ್ ಹೇಳ್ತಾರಲ್ಲ ಒಂದು ಜಾಂಡಿಸ್ ಜಾಂಡಿಸ್ ರೀತಿ ಎಲ್ಲ ಬಂದಾಗ ಅದಕ್ಕೆ ಬೇಡಿಕೆ ಇರೋದಿಲ್ಲ ಗೆ ಸರ್ ಡಿಮ್ಯಾಂಡ್ ಇದ್ರೆ ನಿಮ್ಗೆ ರೋಸ್ ಕಲರ್ ನೋಡಲ್ಲ ಅರ್ಶಿನ ಕಲರ್ ನೋಡಲ್ಲ ಡಿಮ್ಯಾಂಡ್ ಇಲ್ಲ ಅಂದ್ರೆ ಏನೇನೋ ಕಾಯಿಲೆಗಳು ಅವ್ರು ತೋರ್ಸೋದಷ್ಟೇ ಹ ಡಿಮ್ಯಾಂಡ್ ಇದೆಯಾ ಇವಾಗ ಸಾವಿರ ರೂಪಾಯಿ ಹೋಗ್ತಾ ಇದೆಯಾ ಹೊರದೋಗಿರೋ ಐಟಮ್ ಕೂಡ ತಗೊತಾರೆ ಸುರಿತಾ ಇರೋ ಐಟಮ್ ಕೂಡ ತಗೊಂಡೋಗಿ ಹೋಗಿ ಗಳಿಗೆ ಹಾಕ್ತಾರೆ ಡಿಮ್ಯಾಂಡ್ ಇಲ್ವಾ ಅವ್ರಿಗೂ ಒಳ್ಳೇದೇ ಬೇಕು ಹೋಟೆಲ್ ಅವ್ರಿಗೂ ಬೇಡಿಕೆ ಪರವಾಗಿಲ್ಲ ಎಲ್ಲದಕ್ಕೂ ಒಂದು ಸೂಕ್ತವಾದ ಬೆಲೆ ಇರ್ತದೆ ಮರ್ಯಾದೆ ಇದ್ದೇ ಇದೆ ನಮ್ಗೆ ಎಷ್ಟು ಬೇಕು ಒಂದ್ ಬಿರಿಯಾನಿ ಇದ್ರೆ ಹೊಟ್ಟೆ ತುಂಬುತ್ತೆ ಅದೇ ಮೂರ್ ಬಿರಿಯಾನಿ ಬಿಟ್ರೆ ಏನಾಗುತ್ತೆ ಹೊಟ್ಟೆ ತುಂಬ ಬೇಡ ಇದು ಏನೇನೋ ಇರ್ತೀವಿ ನಾವು ಅಷ್ಟೇ ಓಕೆ ಸರ್ ಸೀಡ್ ವಿಚಾರಕ್ಕೆ ಬಂದಾಗ ಒಂದು ತಳಿಗಳು ಇಲ್ಲಿ ಚೆನ್ನಾಗಿ ಸೇಲ್ ಆಗುವಂತ ತಳಿ ಯಾವ್ದು ಅಭಿನವ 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 ಕಂಪ್ನಿದು ಚೆನ್ನಾಗಿ ಬರ್ತಾ ಇದೆ ಇಲ್ಲ ಅದು ಬೆಳೀತಾಯಿದ್ರೆ ಈಗ ಕಾಣೇ ಆಗಿಬಿಟ್ಟೈತೆ ಇಲ್ಲ ಮಾಡ್ತಾ ಇದಾರೆ ಸೀತಾ ಈ ಸಲನು ನನ್ಗೆ ಬಂದಿತ್ತು ಅಭಿನವ ಅಲಂಕಾರ ಮಳೆಗಾಲಗೆ ಹೌದು ಆಮೇಲೆ ಇನ್ನೊಂದು ಚಿಕ್ಕಬಳ್ಳಾಪುರ ಸೀಡ್ ಯಾವುದೋ ಮಾಡ್ತಾರ ಅದು ಚೆನ್ನಾಗಿದೆ ಹಾ ಸರ್ ಅದರ ಹೆಸ್ರು ಇದು ಯಾವುದಾದ್ರೂ ಆಗ್ಲಿ ಕ್ವಾಲಿಟಿ ಚೆನ್ನಾಗಿ ಬಟ್ ಮ್ಯಾಕ್ಸಿಮಮ್ ನಾಟಿ ಪ್ರಿಫರ್ ಮಾಡಿದ್ರೆ ಒಳ್ಳೆ ಸರ್ ಓಕೆ ಅಷ್ಟೊಂದು ಡಿಮ್ಯಾಂಡ್ ಅನ್ನೋದಿಲ್ಲ ಸ್ನೇಹಿತರೆ ನೋಡಿದ್ರಲ್ವಾ ಎಸ್ ಕೆ ಎಸ್ ಮಂಡ್ಯ ಅವರು ಪಾಪ ಅಷ್ಟು ಬಿಝಿ ಇದ್ರೇನ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಮಾಡ್ತಾ ಬಂದಿದ್ ತಕ್ಷಣನೇ ನಮ್ಗೋಸ್ಕರ ಒಂದ್ ವಿಡಿಯೋ ಕೊಡೋದಕ್ಕಂತ ಬಂದ್ರು ಸೊ ಈ ಮಾಹಿತಿ ಎಲ್ಲ ಯಾರಿಗಾದ್ರೂ ಇಷ್ಟ ಆಗಿರೋ ದಯವಿಟ್ಟು ನಿಮ್ಗೆ ಗೊತ್ತಲ್ವಾ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವರ ಲೈಕ್ ಮಾಡಿ ಶೇರ್ ಮಾಡಿ ಮತ್ತೆ ನಿಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಬಂದ್ರು ಸಾರ್ ಒಂದು ಧನ್ಯವಾದಗಳು ಸರ್ ಹೆಸರಿಗ್ ಒಳ್ಳೆ ಇದ್ದಾಗ್ಲಿ ಸರ್ ಇದ್ರೆ ನಾವು ಎಲ್ಲ ಇನ್ಫಾರ್ಮೇಷನ್ ಕೊಟ್ರಲ್ಲ ಅದಕ್ಕ ಖುಷಿ ಆಯ್ತು ತುಂಬಿ ತ್ಯಾಂಕ್ ಯು ಸರ್ ಓಕೆ